ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಅದು ಏನಂದ್ರೆ ಇಲ್ಲೇ ನೋಡ್ಕೊಂಬರ್ನ್ ಬರ್ರಿ. ಅಕ್ಕಿ ಹಿಟ್ಟಿಲೆ ಪೂರಿ ಮಾಡೀವ್ರಿ ನಾವು. ಅಕ್ಕಿ ಹಿಟ್ಟಿಲೆ ಪೂರಿ ಮಾಡೋದು ಹೆಂಗೆ ಅನ್ನೋದು ಇಲ್ಲೇ ನೋಡೋನು ಬರ್ರಿ. ಏನೇನು ತೊಗೊಂಡದೀವಿ, ಏನೇನು ಹಾಕಿದೀವಿ ಅನ್ನೋದು ರೀ. ಇವು ಒಂಥರ ಟೇಸ್ಟ್ ಆಗ್ಯಾವ್ರಿ. ಈಗ ನೋಡ್ರಿ, ಇಲ್ಲಿ ಒಂದು ಪಾತ್ರೆ ತೊಗೊಂಡೀವ್ರಿ ನಾವು. ಇದು ಅರ್ಧ ಕಪ್ಪ ಮೈದಾ ಹಿಟ್ಟು ಐತ್ರಿ. ಇದು ಇದು ಅಕ್ಕಿ ಹಿಟ್ಟು ಐತ್ರಿ ಅರ್ಧ ಕಪ್ಪ. ಅದ ಕಪ್ಪಿಲೇನ ಮತ್ತೊಂದು ಸ್ವಲ್ಪ ಅರ್ಧ ಕಪ್ಪ ಇದನ್ನು ತೊಗೊಂಡೀವ್ರಿ ಅಕ್ಕಿ ಹಿಟ್ಟನ್ನು. ನೋಡ್ರಿ, ಈಗ ಜಾಸ್ತಿ ಅಕ್ಕಿ ಹಿಟ್ಟು ಹಾಕೀವ್ರಿ, ಮೈದಾ ಹಿಟ್ಟು ಅರ್ಧ ಕಪ್ ಅಷ್ಟ ಹಾಕಿವು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಆದ ನಂತರ ಇದೊಂದು ಸ್ವಲ್ಪ ಸಕ್ಕರೆ ಹಾಕೀವ್ರಿ. ಸಕ್ಕರೆ ಹಾಕೋದ್ರಿಂದ ಪೂರಿ ಕಲರ್ ಚಂದ ಬರ್ತಾವ್ರಿ. ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ನೋಡ್ರಿ, ಇದು ಮೈದಾ ಹಿಟ್ಟ ಮತ್ತು ಅಕ್ಕಿ ಹಿಟ್ಟ ಮಿಕ್ಸ್ ಆಗ್ಬೇಕ್ರಿ ಪೂರ್ತಿ ಚಲೋ ತಂಗೆ. ಪೂರಿ ಮಾತ್ರ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ಕಲ್ಸಾಕತ್ತೀವ್ರಿ. ಮತ್ತು ಇವು ಅಕ್ಕಿ ಪೂರಿ ಮಾಡಿದ್ರಿ ಅಂದ್ರೆ ನೀವು ಹೆಂಗೆ ಮಾಡ್ಯಾರ ಅನ್ನೋದು ನಮಗೂ ಕಮೆಂಟ್ನ್ಯಾಗ ಹೇಳ್ರಿ, ನಾವು ಮಾಡ್ತೀವ್ರಿ. ನೋಡ್ರಿ, ಈ ರೀತಿ ಗಟ್ಟಿಯಂಗೆ ಇಟ್ಕೋಬೇಕ್ರಿ ಇದನ್ನು ಹಿಟ್ಟ. ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಬಿಡುದ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ನೆನೆದೈತಿ. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಂಗೆ ಮಿದ್ದುದ್ರಿ. ಇದನ್ನು ಮಿದ್ದ ಕೇಸಿಂದ ಅಷ್ಟು ಉಳ್ಳಿ ಒಮ್ಮೆ ಮಾಡಿ ಇಟ್ಕೊಂಡೀವಿ ನೋಡ್ರಿ. ಮಾಡಿ ಇಟ್ಕೊಂಡು ಈ ರೀತಿ ಲಟ್ಸಾಯ್ತೀವಿ ನೋಡ್ರಿ. ಅಲ್ಲೇ ಎಣ್ಣೆ ಕಾದೈತಿ ನೋಡ್ರಿ. ಈಗ ಎಷ್ಟು ಚಂದ ಎಣ್ಣೆಯಾಗ ಬಿಟ್ಟು ಉಪ್ಲೇನ ಉಬ್ಬಿ ಬರ್ತಾವೆ ನೋಡ್ರಿ. ನೋಡ್ರಿ, ಈಗ ಅಷ್ಟು ಇದೇ ರೀತಿನ ಆಗ್ಯಾವ್ರಿ ಪುರಿ, ಭಾರಿ ಮಸ್ತ್ ಆಗ್ಯಾವ್ರಿ. ಮತ್ತು ನೋಡ್ರಿ, ಅದು ಸಕ್ರೆ ಹಾಕೋದ್ರಿಂದ ಕಲರ್ ಎಷ್ಟು ಚಂದ ಬರ್ತೈತಿ ನೋಡ್ರಿ ಇದು. ನೋಡ್ರಿ, ಈಗ ಇದನ್ನು ತೆಗಿತೀವಿ ನೋಡ್ರಿ. ಈಗ ಇದಕ್ಕೇನು ಸೋಡಾ ಅತಿ ಹಾಕಿಲ್ರಿ. ಈಗ ನೋಡ್ರಿ, ಇಲ್ಲಿ ಮತ್ತೊಂದು ಲಟ್ಟಿಸೆ ಎರಡನೇದೊಂದು ಹಾಕಾಕತ್ತಿದೀವಿ ನೋಡ್ರಿ.
ನೋಡ್ರಿ, ಇದೇ ರೀತಿನ ಆಗ್ಯಾವ್ರಿ ಅಷ್ಟು ಪೂರಿ. ಭಾರಿ ಮಸ್ತ್ ಆಗ್ಯಾವ್ರಿ. ನೀವು ಒಂದು ಸಲ ಮಾಡ್ಕೋರಿ. ಪೂರಿ ಅಷ್ಟ ತೋರ್ಸಿವ್ರಿ ನಾವು, ಇದ್ರ ಜೋಡಿ ಸಾಂಬಾರ ಬಾಜಿ ಏನೂ ತೋರಿಸಿಲ್ರಿ. ನೋಡ್ರಿ, ಈಗ ಎರಡನೇದು ರೆಡಿ ಆಯ್ತು, ತೆಗಿತೀವಿ. ಈಗ ನೋಡ್ರಿ, ಇದೇ ರೀತಿ ಅಷ್ಟು ಪೂರಿ ಮಾಡ್ಕೊಂಡಿವ್ರಿ ನಾವು. ಈಗ ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡೀವಿ ನೋಡ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.